G K L K ಚಾನಲ್ಗೆ ಸ್ವಾಗತ.
ಒಂದು ಭಾರತದಲ್ಲಿ ಇಂಟರ್ನೆಟ್ ಪ್ರಾರಂಭವಾದ ವರ್ಷ ಯಾವುದು? ಆಪ್ಷನ್ ಎ ಸಾವಿರದ ಒಂಬೈನೂರ ತೊಂಬತ್ತೈದು, ಆಪ್ಷನ್ ಬಿ ಎರಡು ಸಾವಿರದ ಒಂದು, ಆಪ್ಷನ್ ಸಿ ಸಾವಿರದ ಒಂಬೈನೂರ ಎಂಬತ್ತು, ಆಪ್ಷನ್ ಡಿ ಎರಡು ಸಾವಿರದ ಎರಡು. ಸರಿಯಾದ ಉತ್ತರ ಆಪ್ಷನ್ ಎ ಸಾವಿರದ ಒಂಬೈನೂರ ತೊಂಬತ್ತೈದು. ಎರಡು, ವಿಸ್ತೀರ್ಣದಲ್ಲಿ ಭಾರತದ ಅತ್ಯಂತ ಚಿಕ್ಕ ರಾಜ್ಯ ಯಾವುದು? Option A Sikkim, option B Karnataka, option C Goa, option D Uttar Pradesh. ಸರಿಯಾದ ಉತ್ತರ ಆಪ್ಷನ್ ಸಿ ಗೋವಾ. ಮೂರು, ಭೂಮಿಯ ಮೇಲೆ ವಾಸಿಸುವ ದೊಡ್ಡ ಮಾಂಸಾಹಾರಿ ಜೀವಿ ಯಾವುದು? ಆಪ್ಷನ್ ಎ ಬಂಗಾಳದ ಹುಲಿ, ಆಪ್ಷನ್ ಬಿ ಪೋಲಾರ್ ಕರಡಿ, ಆಪ್ಷನ್ ಸಿ ಆಫ್ರಿಕಾದ ಸಿಂಹ, ಆಪ್ಷನ್ ಡಿ ಆರ್ಕಿಟೆಕ್ ತೋಳ. ಸರಿಯಾದ ಉತ್ತರ ಆಪ್ಷನ್ ಬಿ ಪೋಲಾರ್ ಕರಡಿ. ನಾಲ್ಕು, ಇವುಗಳಲ್ಲಿ ಯಾವ ಹಕ್ಕು ಮೂಲಭೂತ ಹಕ್ಕಿಗೆ ಸೇರಿಲ್ಲ? ಆಪ್ಷನ್ ಎ ಸಮಾನತೆ, ಆಪ್ಷನ್ ಬಿ ಆಸ್ತಿಯ ಹಕ್ಕು, ಆಪ್ಷನ್ ಸಿ ಸ್ವಾತಂತ್ರ್ಯ, ಆಪ್ಷನ್ ಡಿ ಧಾರ್ಮಿಕ ಸ್ವಾತಂತ್ರ್ಯ.
ಸರಿಯಾದ ಉತ್ತರ ಆಪ್ಷನ್ ಬಿ ಆಸ್ತಿ ಹಕ್ಕು. ಐದು, ಗಡಿಯಾರದ ಮುಳ್ಳುಗಳು ಇಲ್ಲಿನ ಯಾವ ಸಮಯದಲ್ಲಿ ಲಂಬಕೋನದಲ್ಲಿ ಇರುತ್ತದೆ? ಆಪ್ಷನ್ ಎ ಐದು ಗಂಟೆ, ಆಪ್ಷನ್ ಬಿ ಆರು ಗಂಟೆ, ಆಪ್ಷನ್ ಸಿ ಎಂಟು ಗಂಟೆ, ಆಪ್ಷನ್ ಡಿ ಒಂಬತ್ತು ಗಂಟೆ. ಸರಿಯಾದ ಉತ್ತರ ಆಪ್ಷನ್ ಡಿ ಒಂಬತ್ತು ಗಂಟೆ. ಆರು, ಅಪ್ರಯೋಜಕ ಎಂಬ ಅರ್ಥವನ್ನು ನೀಡುವ ಪದವನ್ನು ಗುರುತಿಸಿ. ಆಪ್ಷನ್ ಎ ನಿಪುಣ, ಆಪ್ಷನ್ ಬಿ ಬುದ್ಧಿವಂತ, ಆಪ್ಷನ್ ಸಿ ದಂಡಪಿಂಡ, ಆಪ್ಷನ್ ಡಿ ಪ್ರಚಂಡ. ಸರಿಯಾದ ಉತ್ತರ ಆಪ್ಷನ್ ಸಿ ದಂಡಪಿಂಡ. ಏಳು, ಕರ್ನಾಟಕದ ಯಾವ ಊರಿನಲ್ಲಿ ಉಪ್ಪಿನ ಸತ್ಯಾಗ್ರಹ ನಡೆಯಿತು? Option A Shivapura, option B Ankola, option C Belagavi, option D Dharwad. ಸರಿಯಾದ ಉತ್ತರ ಆಪ್ಷನ್ ಬಿ ಅಂಕೋಲ. ಎಂಟು, ಆರ್ ಬಿ ಐ ಗವರ್ನರ್ ಆಗಿ ಸೇವೆ ಸಲ್ಲಿಸಿದ ಭಾರತದ ಏಕೈಕ ಪ್ರಧಾನಮಂತ್ರಿ ಯಾರು? Option A V P Singh, option B Manmohan Singh, option C Morarji Desai, option D Narendra Modi.
ಸರಿಯಾದ ಉತ್ತರ ಆಪ್ಷನ್ ಬಿ ಮನಮೋಹನ್ ಸಿಂಗ್. ಒಂಬತ್ತು, ಇವುಗಳಲ್ಲಿ ಯಾವ ಜೀವಿ ಮೊಟ್ಟೆ ಇಡುವುದಿಲ್ಲ? ಆಪ್ಷನ್ ಎ ಕಾಳಿಂಗ ಸರ್ಪ, ಆಪ್ಷನ್ ಬಿ ಆಮೆ, ಆಪ್ಷನ್ ಸಿ ಮೊಸಳೆ, ಆಪ್ಷನ್ ಡಿ ಬಾವಲಿ. ಸರಿಯಾದ ಉತ್ತರ ಆಪ್ಷನ್ ಡಿ ಬಾವಲಿ. ಹತ್ತು, ಕರ್ನಾಟಕದ ಪಶ್ಚಿಮ ಘಟ್ಟದಲ್ಲಿ ಯಾವ ಪ್ರಾಣಿಯ ಹೆಸರಿನ ರಾಷ್ಟ್ರೀಯ ಉದ್ಯಾನವನವಿದೆ? ಆಪ್ಷನ್ ಎ ಆನೆ, ಆಪ್ಷನ್ ಬಿ ಕುದುರೆ, ಆಪ್ಷನ್ ಸಿ ಹುಲಿ, ಆಪ್ಷನ್ ಡಿ ಸಾರಂಗ. ಸರಿಯಾದ ಉತ್ತರ ಆಪ್ಷನ್ ಬಿ ಕುದುರೆ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.